ನಮ್ಮ ಹೆಂಗ್ ಬೇಕಾದ್ರೆ ಮಾಡ್ಬೋದು,
ಅರ್ಧ ಹಾಕಿ ತಗೋ.
ನಿಮ್ಮ ಒಂದ್ ಸ್ವಲ್ಪ ಕಷ್ಟ.
ನಮ್ಮ ಎಲ್ಲಿ ಹೇಳಿದ್ಯಾ? ಸ್ವಲ್ಪ ಆಗ್ಲಿಲ್ಲ ಅಂದ್ರೆ ಅಷ್ಟೇ.
ಅದೇನೇ ನಿಮ್ಮ ಕಷ್ಟ ಅಂತ ಹೇಳಿದ್ದು.
ಪಕ್ಕದ
ಏನ್ ಕೊಟ್ರಾ?
ಹ್ಮ್ ನೋಡ,
ತಗೊಂಡ್ರಾ? ಹ್ಮ್. ನಿಮ್ದನಾ
ನಮ್ದು ಅಲ್ಲೇ ಇದೆ ನೋಡಿ ಆ ಗಾಡಿ.
ಇದಾ? ಈ ಗಡಿನಾ?
ಅದು ಅವ್ರದ್ದು.
ಯಾವುದು?
ಇದು ಇದು ಈ ಗಾಡಿ.
ಹೌದಾ? ಎಷ್ಟು ಕೊಟ್ರಿ? ಹಾ, ಎಷ್ಟು?
ಅಣ್ಣ ರೈಟ್ ಇಲ್ಲ,
ಹೌದಾ?
ಅದು ಗಾಲಿ ಹೇಳ್ತೆ, ನಾನು ನೋಡ್ತೀನಿ ಬಿಡು.
ಹೇಳಿ ಹೇಳಿ, ಎಷ್ಟಕ್ಕೆ ತಗೊಂಡ್ರಿ ಅಂತ?
ನಾವು ಅಲ್ಲಿ ಇದ್ರ ತರ
ಐದ್ ಸಾವಿರ ಕೊಟ್ಟಿದ್ದೀವಿ,
ಐದ್ ಸಾವಿರ. ಎಷ್ಟಕ್ಕೆ? ಎಷ್ಟು ಕಾಯಿಗೆ?
ನೂರೈವತ್ತು ಕಾಯಿ.
ನೂರೈವತ್ತು ಕಾಯಿಗೆ ಐದ್ ಸಾವಿರನಾ?
ಅಲ್ಲ, ಹಾಗಾಗಿದೆ ಏಳ್ನೂರ.
ಎಲ್ಲಿಗೆ ಹೋಗ್ತಾ ಇದೆ ಇದು?
ಹಾ,
ಎಲ್ಲಿಗೆ ತಗೊಂಡ್ ಹೋಗ್ತಾ ಎಲ್ಲಿಗೆ ಎಲ್ಲಿಗಿದು?
ಎಲ್ಲಿಗ ಅವರು ಎಲ್ಲಿ ತಗೊಂಡೋಗ್ತಾರೆ ಯಾರಿಗೆ ಗೊತ್ತಾ?
ಹೌದೌದು.
ಹ್ಮ್
ಯಾವ್ರವ್ರ ಯಜಮಾನ್ರೆ? ಎಲ್ಲಿಗೆ? ಊರ ಸರ್, ಎಲ್ಲಿಗೆ ತಗೊಂಡ್ ಹೋಗ್ತಾ ಇದ್ದೀರಾ?
ಅವ್ರು ಕೇಳಿ.
ಇದು ಬಿಜಾಪುರ,
ಹಾ,
ಬಿಜಾಪುರ.
ಬಿಜಾಪುರ
ಬಿಜಾಪುರ. ಓ, ಅಲ್ಲಿಂದ ಬಂದ್ರಿ. ಓ, ಪರವಾಗಿಲ್ಲ. ಹಾ, ಹೆಂಗ್ ಪರವಾಗಿಲ್ಲ, ಡಿಮ್ಯಾಂಡ್ ಇದೆಯಾ? ಹಾ ಹಾ,
ಮಾಡಿ ಬಿಜಾಪುರದಿಂದ ಮುದ್ದೇಬಿಹಾಳ ತಾಲೂಕು.
ಮುದ್ದೆ ಬೇಡ. ಹಾ, ಕೆಂಪು ತೋಳ ಡಿಮ್ಯಾಂಡ್ ಇದೆಯಾ?
ಇದೆ.
ಹಾ ಹಾ. ನಿಮ್ಮ ಹೆಸರು?
ನಜೀರ್ ಅಹ್ಮದ್,
ನಜೀರ್ ಅಹಮದ್. ನಜೀರ್ ಅಹಮದ್, ಬಿಜಾಪುರದಿಂದ ಬಂದಿದ್ದೀರಾ? ಮುನ್ ಮುದ್ದೇಬಿಹಾಳ.
ಮುದ್ದೇಬಿಹಾಳ, ಬಿಜಾಪುರ ಡಿಸ್ಟಿಕ್ ಮುದ್ದೆ.
ಹಾ, ಮುದ್ದೇಬಿಹಾಳ ಬಿಜಾಪುರ ಡಿಸ್ಟಿಕ್ನಾ? ಏನು ಬರ್ತಾ ಇರ್ತೀರಾ ಸಂತೆಗೆ?
ಹಾಂ ಸರ್, ಮಾಡ್ಕೊಂಬರ್ತೀವಿ.
ಹೌದಾ? ಎಷ್ಟು ವರ್ಷ ಬರ್ತಾ ಇದ್ದಾರೆ?
ಈ ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ. ಓ, ಕೆಂಪು ಡಿಮ್ಯಾಂಡ್ ಇದೆಯಾ ಅಲ್ಲಿ ಕೆಂಪು ತೋಳೆಗೆ? ಹಾಂ ಹಾಂ. ಏನು ರಿಟೇಲ್ ಆಗಿ ಮಾಡ್ತೀರಾ, ಹೋಲ್ಸೇಲ್ ಆಗಿ ಮಾರಾಟ ಮಾಡ್ತೀರಾ?
ಇಲ್ಲ, ರಿಟೇಲ್.
ರಿಟೇಲ್ ಮಾಡ್ತೀರಾ.
ಗಾಡಿ ಹಚ್ಚಿ ಮಾತಾಡ.
ಎಷ್ಟು ತಗೊಂಡ್ರಿ? ಎಷ್ಟು ಕಾಯಿ ತಗೊಂಡ್ರಿ ಈಗ?
ಈಗ ಇದು ಎರಡು ಕೂಡ ಎರಡೂವರೆ ನೂರು ಇದೆ, ಇನ್ನೂರ ಐವತ್ತು.
ಹಾಂ, ಇನ್ನೂರೈವತ್ತು. ಎಷ್ಟಾಯ್ತು? ಎಷ್ಟು ಬಿತ್ತು?
ಒಂದು ಏಳು ಸಾವಿರ, ಒಂದು ಆರುನೂರು.
ಏಳು ಒಂದು ಆರೂವರೆನಾ? ಹದಿಮೂರುವರೆ, ಹದಿನಾಲ್ಕು ಅನ್ಕೊಳ್ಳೋಣ. ಚೆನ್ನಾಗಿದೆ, ಒಳ್ಳೆ ಕಾಯಿ ಸೆಲೆಕ್ಷನ್ ಮಾಡಿದರೆ.
ಹಾಂ.
ಹ್ಮ್. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೇನೆ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಬುಧವಾರ ಮತ್ತು ಗುರುವಾರ ಹಲಸಿನ ಮಾರ್ಕೆಟ್ ನಡೆಯುತ್ತೆ. ನಾನು ಬೇಗನೆ ಬಂದೆ ಇವತ್ತು, ಬುಧವಾರ ಒಂಬತ್ತು ಗಂಟೆಗಿದ್ದೀನಿ. ಈಗಾಗಲೇ ತುಮಕೂರಿನ ಹಲಸು ಪ್ರಖ್ಯಾತಿ ಪಡೆದುಕೊಂಡಿದೆ. ಕರ್ನಾಟಕದ ನಾನಾ ಮೂಲೆಗೆ ಇದರ ರುಚಿ ಮತ್ತು ಸ್ವಾದ ಪಸರಿಸಿದೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ತುಮಕೂರು ಜಿಲ್ಲೆಯ ಎರಡು ತಳಿ ಶಂಕರ್ ಹಲಸು ಮತ್ತು ಸಿದ್ದು ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ.
ಚೋಳೂರಲ್ಲಿ ಮಾರ್ಕೆಟ್ ಇದೆ, ಹಲಸು ಮಾರ್ಕೆಟ್. ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮಾರುಕಟ್ಟೆ ಚೋಳೂರಲ್ಲಿದೆ. ಇಲ್ಲಿಗೆ ನಾನಾ ಕಡೆಯಿಂದ ಬರ್ತಾರೆ, ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ ಮತ್ತು ಇಲ್ಲಿಂದ ಹೊರ ರಾಜ್ಯಕ್ಕೂ ಕೂಡ ಹೋಗುತ್ತೆ. ಬಾಂಬೆ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಗೋವಾ ಆಗಿರ್ಬೋದು. ನೋಡಿ, ಇವರು ಬಿಜಾಪುರದಿಂದ ಬಂದಿದ್ದಾರೆ, ಕರ್ನಾಟಕದ ಬಿಜಾಪುರ ಮುದ್ದೆ ಬಿಹಾರರು. ತುಮಕೂರಿನ ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ.
ಕಿತ್ಕೊಂಡ್ ಕಿತ್ಕೊಂಡ್ ಹಂಗೆ ಬರ್ತೀವಲ್ಲ ನಾವು ಮಕ್ಕಳನ್ನ ಅಟ್ನೆ ಮಾಡ್ತಾರೆ, ಹಂಗೆ ಕೊಡ್ತಾರೆ. ಅಟ್ನೆ ಮಾಡ್ತಾರೆ, ಹಂಗೆ ಹಂಗೆ ಕೊಡ್ತಾರಲ್ಲ, ಅದರಿಂದ ಅವು ಹರಿತೀವಿ ಅಂತ.
ಏನ್ ಕೆಂಪತೋಡೆನಾ ಯಾವ್ದಿದು?
ಎಷ್ಟು ಎಷ್ಟು ಹೇಳಿದ್ದು?
ಈ ಸೈಜ್ ಎಲ್ಲ ಒಂದು
ಏನು ಹೇಳ್ತಾರೆ? ಇದು ಮಾರ್ಕೆಟ್ ಅಲ್ಲ ಮತ್ತೆ ಕೇಳಿ.
ಇರ್ಲಿ ಇರ್ಲಿ ಸರ್, ಎಷ್ಟು ಬೆಲೆ ಕಟ್ಟಿರ ಸರ್?
ಇನ್ನೂ ಕಟ್ಟಿಲ್ಲ.
ಕಟ್ಟಿಲ್ವಾ? ಕಟ್ಟಿ. ಎಷ್ಟು ಕಟ್ತೀರಾ?
ಹ್ಞೂ
ಎಷ್ಟು ಕಾಯಿ ಇದಾವೆ?
ಹೇಳ್ರಿ ಏನು?
ತಡಿ ತಡಿ, ಎಷ್ಟು ಕಾಯಿ ಇದಾವೆ?
ಹೇಳೋಣ ತಡೀರಿ, ಹೇಳೋಣ. ಇನ್ನೂ
ಅಲ್ಲ, ಕಾಯಿ ಎಷ್ಟಿದಾವೆ ಅಂತ.
ಇದ್ರಲ್ಲ ಎಲ್ಲ ಸಣ್ಣವೆಲ್ಲ ಸೇರಿ ಮೀಡಿಯಮ್ ಸೈಜ್ ಇದೆ ಮುಂದೆ.
ಹ್ಮ್ ಹ್ಮ್ ಹಾ
ಬರೀ ಇವೇ ಇದು.
ಅಲ್ಲ, ಎಲ್ಲ ಪೂರ್ತಿ ಹೊಟ್ಟೆ ಹೇಳ್ಬಿಡಿ. ಒಂದ್ ನೂರು ಇದೆಯಾ?
ಇವು ನೂರು ಚಿಲ್ಲರೆ ಬರ್ತಾವೆ ಇವು.
ಹೌದಾ? ನೂ ಯಾವೇ ನೂರು ಬರ್ತಾವ ಅವು?
ಇವು ನೂರು ಚಿಲ್ಲರೆ ಬರ್ತಾವೆ, ನೂರು ಚಿಲ್ಲರೆ ಇದಾವೆ, ನೂರು ಚಿಲ್ಲರೆ ಇದಾವೆ ಇವು.
ಹಾ, ಹೌದಾ?
ಹ್ಞೂ ನೂರು ಮೇಲೆ, ನೂರ ಇಪ್ಪತ್ತು, ನೂರ ಮೂವತ್ತ್ಮೂರು.
ನೂರು ಮೇಲೆ. ಹ್ಮ್ ನೂರಿಪ್ಪತ್ತು, ನೂರ ಮೂವತ್ತು. ಏನ್ ಬೆಲೆ ಕಟ್ತೀರಾ?
ಇನ್ನೂ ಇನ್ನೂ ಏನು ಬೆಲೆ ಮಾಡಿಲ್ಲ,
ಹೌದಾ? ಕಟ್ಬೇಕು ಬೆಲೆ.
ಇನ್ಯಾರು ಬಂದಿಲ್ವಲ್ಲ ಕೇಳಕ್ಕೆ.
ಇನ್ನೂ ಬಂದಿಲ್ವಲ್ಲ ಎಲ್ಲ.
ಓ, ಹಂಗೆ ಹಂಗೆ ಹಂಗಲ್ಲ. ನಿಮ್ ಬೆಲೆ, ನಿಮ್ಮ ನಿಮ್ಮ ಮೂಲ ಬೆಲೆ.
ಇನ್ನೂ ಇಲ್ಲ, ನೋಡೋಣ ತಡೀರಿ.
ಆಯ್ತು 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 ಆಯ್ತು, ಇರ್ಲಿ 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 ಇರ್ಲಿ.
ಅವ್ರ ಮೇಲೆ ಹತ್ತು ಸಾವಿರ ಮೇಲೆ ಹೇಳ್ತಾರೆ.
ಸಾವಿರ ಮೇಲೆ. ಹ್ಞೂ ನಮಗೆ ಗೊತ್ತಾಗಲ್ಲ ರೈತರು.
ಏನ್ ಕಳ್ಳಂಬೆಳೆನಾ?
ಹ್ಞೂ ಸರ್.
ಸಿರಾ ತಾಲೂಕು. ಹ್ಮ್. ಏನ್ ನೀವೇನ್ ಬೆಳೆದಿದ್ದ,
ಇಲ್ಲ ಇಲ್ಲ,
ಎಲ್ಲ ಕೊಂಡಿರೋ ಸರ್, ಎಲ್ಲ ಆಟೋದ ಬರ ಎಲ್ಲ ಕೊಂಡವೆ, ಎಲ್ಲ ಕೊಂಡವೆ.
ತಗೊಂಡಿದ್ದ? ಹಾ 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 ಕೊಂಡೋದ. ಹ್ಮ್ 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 ಇನ್ ಕೆಲವ್ರು ಬೆಳೆದಿರ್ತಾರೆ ಅಲ್ವಾ, ಕೇಳ್ಬೇಕಲ್ಲ.
ಹ್ಞೂ ಕೆಳಗೆ ಬೆಳ್
ಹಾ,
ಅವರು ಐದು ಹತ್ತು ಹತ್ರಲ್ಲ ಅವರೆಲ್ಲ ಬೆಳೆದವು.
ಬೆಳೆದವಲ್ವಾ? ಹ್ಮ್.
ಈ ಆಟೋದಾಗ ಬರೋವೆಲ್ಲ ಕೊಂಡವು.
ಕೊಂಡವ.
ಕಮ್ಮಿ ಕಾಯೆಲ್ಲ ಬೆಳೆದಿರವೆ.
ಬೆಳೆದವೆ.
ಹಾ, ಸರಿ ಸರಿ ಸರಿ, ಇರ್ಲಿ ಇರ್ಲಿ.
ದೇವ್ರತ್ತಂದ್ರವು
ಹ್ಮ್ ಹ್ಮ್
ಏನ ವ್ಯಾಪಾರ ಕೊಡ್ತೇ ಇಲ್ಲ?
ಕೊಡ್ತೀವಿ. ಅದೇನೋ ಎಲ್ಲ ಮಾ ಎಲ್ಲ ಗಾಡಿಗಳು ಬಂದ್ರೆ ಗೊತ್ತಾಗುತ್ತೆ ಬೇಜಾರು ಹಂಗೆ.
ಮತ್ತೆ ವ್ಯಾಪಾರ ಹೇಳು.
ಮಿಕ್ಕು ಹೋಗೋದು ನೀವು ಉಳ್ಕೊಂಡಿರೋ ತಾಂತಾರೆ ಅಂತ.
ಏನ್ ನೋಡಿ ವ್ಯಾಪಾರ ಕೊಡೋದು ನೀನು ಬಂದ್ ಕೂಡ್ಲೆ ವ್ಯಾಪಾರ.
ನೀವು ಕೊಡಲ್ಲ ಅನ್ನು ಮತ್ತೆ ಎಲ್ಲ ಆಗ್ಬೋದು ನೋಡಪ್ಪ.
ಹಾ, ಅಷ್ಟು.
ಗಾಡಿ ಬರ್ದಾಗ ವ್ಯಾಪಾರ ಕೊಡ ಕೊಡೋದ
ಕಾಯಿ ನೋಡ್ದಲ್ಲಿ ವ್ಯಾಪಾರ
ಗಾಡಿ ಬಂದ್ಮೇಲೆ ಎಲ್ಲ
ಇನ್ನೂರು ಕಾಯಿಗೆ ಇಪ್ಪತ್ತು ಸಾವಿರ. ಹಾ ಹ್ಮ್ ಹ್ಮ್
ಹೇಳ್ತೀಯ.
ಒಟ್ಟಿಗೆ ಒಟ್ಟಿಗೆ.
ಗೊತ್ತಾಯ್ತು, ಒಟ್ಟಿಗೆ ಪೂರ್ತಿ ಇನ್ನೂರು ಕಾಯಿಗೆ ಇಪ್ಪತ್ತು ಸಾವಿರ. ಹ್ಮ್ ಹ್ಮ್
ಹೇಳೋದು ಹೇಳ್ಕೊ, ಅರ್ಧ ತಾತಾರೆ ಅರ್ಧ ಇರ್ತಾರೆ.
ಹಾ.
ಅದೇ ಒಟ್ಟಿಗೆ ಫುಲ್ಲು ಆತು.
ಹ್ಮ್
ಅದಂಗೆ ಹೇಳು.
ಹಾ,
ಗಿಡಕ್ಕೆ ಬೆಲೆ ಅಂದ್ರೆ ಯಾಕೆ ಕೇಳ್ತೀಯ ಅದ?
ಇರ್ಲಿ ಇರ್ಲಿ ಬಿಡಿ, ಅವ್ರ ವ್ಯಾಪಾರ ಅದು.
ಅಲ್ಲಲ್ಲಿ ವ್ಯಾಪಾರ ಅಲ್ಲ, ನಾವು ರೈತರೇ
ಕೊಡು ಇಪ್ಪತ್ತು ಸಾವಿರ ಅಂತ.
ಅದು ಹ್ಮ್ ಅದೇ.
ವ್ಯಾಪಾರ ಹೇಳ್ಬೇಕು ಯಾರಾದ್ರೂ.
ಬರ್ಲಿ ಅಲ್ವಾ?
ಬೇಕಾದ್ರೆ ಅರ್ಧ ತಾತಾರೆ ಇರ್ತಾರೆ.
ಹ್ಮ್.
ಅವ್ರು ಹೊಡವೆ ಹೇಳೋರು.
ಅದೆಲ್ಲ ಕರೆಕ್ಟ್ ಅವ್ರು ಯಾವ
ಕಾಯಿ ದಪ್ಪ ಇದೆ.
ಯಜಮಾನ್ರ, ಏನ್ ಬೆಲೆ ಕಟ್ಟಿದಿರ ಇದಕ್ಕೆ ನೀವು?
ನಾವು ನೋಡ ಅವ್ರೆ ಕೇಳ್ಸು
ಹೌದಾ? ನಿಮ್ ಬೆಲೆ ಎಷ್ಟು?
ತಾಂತಾರೆ. ಏ ಸಾವ್ಕಾರ್ರೆ ತಾಂತ.
ತೆಗೀರಿ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಹಿಂದೆ.
ಎಂಟುನೂರ ಬಿಚ್ಚಪ್ಪ ಹಂಗ ಹಿಡ್ದಲ್ಲ.
ಇನ್ನೂರಪ್ಪ ಇನ್ನೂರ ಆಯ್ತು ಇರ್ಲಿ ಭಯ.
ಇನ್ನೂರಿಲ್ಲ ನೋಡ್ಕಬಾ.
ಕಾಯಿ ದಪ್ಪ ಇದೆ, ಎಲ್ಲ ಒಂದೇ ಬರ್ರಿ, ಎಲ್ಲಿ ಎತ್ತಿರೋ ಅವೇ ಎಲ್ಲ ಒಂದೇ. ಎಲ್ಲಿ
ಫೋಟೋ ಹೊಡ್ಕೊಂತವ್ರೆ.
ಹ್ಮ್ ನಾವು ಯೂಟ್ಯೂಬರು, indian jackfruit ಅಂತ.
ಅವ್ರು ಯೂಟ್ಯೂಬ್ರವ್ರು.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹ್ಮ್ ಸರ್ ನಿಮ್ದೇನಾ?
ಹಾಂ
ಸರ್ ಏನು ಬೆಲೆ ಕಟ್ಟಿರ ಸರ್?
ಸರ್, ಇನ್ನೂ ಮಾಡ್ತಾ ಇದ್ದೀವಿ.
ಹೌದಾ, ಹಂಗ? ಸರಿ ಸರಿ ಸರಿ. ಎಷ್ಟು ಕಾಯಿ ಇದಾವೆ?
ಎಷ್ಟು ಮಾಡ್ದವ?
ಅವು ಮೂರ ಅಲ್ಲ, ಒಂದು ಇನ್ನೂರು ಕಾಯಿ ಇದಾವ?
ಇನ್ನೂರ ಮೇಲೆ ಇದೆ, ಇನ್ನೂರ
ಹ್ಞೂ ಸರ್, ಒಂದು ಇನ್ನೂರು ಕಾಯಿ ಐತಿ.
ಹಾಂ,
ಇಪ್ಪತ್ತೈದು.
ಒಂದು ಇನ್ನೂರು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತಿದೆ ಸರ್.
ಇನ್ನು ಇನ್ನೂರ ಮೂವತ್ತು ಕಾಯಿ ಇದೆಯಲ್ವಾ?
ಹ್ಞೂ ಸರ್.
ಹ್ಞೂ ಹ್ಞೂ. ಹಳದಿನ?
ಯಾಕೆ?
ತೆಗಿ ತೆಗೀರಿ,
ಹೇಗೆ
ತೆಗಿ ಹೋಗಲ್ಲ.
ತೆಗೆದು ಬಿಸಾಕ್ಬಿಡು. ಹೋಗಿರೋದಲ್ಲ ಗಂಧರ್ವ ನಡೀತದೆ.
ಅದ್ರಾಗ ಏನೂ ಇಲ್ಲ, ಎಲ್ಲ ಊದಿ ಇದು.
ಆರಾಮ?
ಪ್ರಶ್ನೆ ನೀವು
ಎಲ್ಲ ಒಂದು
ಪ್ರಶ್ನೆ ಪ್ರಶ್ನೆ
ಇಲ್ಲಪ್ಪ, ಯೂಟ್ಯೂಬರು,
ಯೂಟ್ಯೂಬ್ ಯೂಟ್ಯೂಬ್
ಯೂಟ್ಯೂಬರ್.
indian jackfruit ಅಂತ.
ಹೌದಾ?
ಮೂರು ನೂರು ಪೈಕಿ.
ಏನು ಹೇಳಿದ್ರ?
ಏನು ಹೇಳಿಲ್ಲ.
ಹಾಂ, ನಮ್ಮದೇ ಇಲ್ಲಿ ಕೊಡೋದು ಮೂವತ್ತು ಸಾವಿರ.
ಯಾರ್ದ ಮತ್ತೆ ವ್ಯಾಪಾರ ನಿಂದ ಹೇಳ.
ಹೇಳ್ರಿ, ಅದಕ್ಕೇನಂತೆ ಮಾಲ್ ನಿಮ್ಮದು ನೀವು ಹೇಳಿದ್ರೆ.
ಮೂವತ್ತೇಳ ಮೂವತ್ತ ಅಯ್ಯ ಇರೋದು ವ್ಯಾಪಾರ ಹೇಳ ತಮಾಷೆ ಬಿಟ್ಟು ಹೇಳು ವ್ಯಾಪಾರ
ಇರೋದೈತೆ, ನೀನು ಕೇಳು.
ಹ್ಞೂ ಹಾಂ,
ನೋಡು. ಅದ್ ಬರಲ್ಲ ಕಾಯಿ, ಇದೊಂದೇ ಇದ್ರಾಗೆ ಇವು ಮರದೊಂದು ನಡೀತೈತೆ. ಇಲ್ಲಿ ಎರಡು ಮರದ ಅಂತ ಏನು ಹೇಳ್ಬೋದು.
ಗಂಧರ್ವ ಬೀಸಲೆ
ಒಂದೇ ಮರ ಅದು ಆ ಥರದ್ದು ಇರೋದು ಒಂದು ಹತ್ತು ಇಪ್ಪತ್ತು ಇರೋದು.
ಒಂದೇ ಮರ ಕಮ್ಮಿ ಇರ್ಬೇಕು.
ಹ್ಞೂ, ಒಂದೇ ಮರದಂದ್ರೆ ಏನು ಕಮ್ಮಿ ಬರ್ತಾವ ಅವೇನು?
ಬರಲ್ಲ ಸಣ್ಣ ಆಲೆ
ಅದೇ ಮೂವತ್ತು ಒಂದು ನಲವತ್ತೈವತ್ತು ಕಾಯಿ ಇರ್ಬೇಕದು.
ಇಲ್ಲ ಇಲ್ಲ ಒಟ್ಟು ಇನ್ನೂರವ ಕಾಯಿ.
ಇಲ್ಲ
ಹ್ಮ್
ಹಾಂ, ಒಂದು ಇನ್ನೂರು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತೈದು.
ಇನ್ನೂರು ಕಾಯಿ ಲೆಕ್ಕ.
ಹೋಗಲಿ, ಇನ್ನೂರು ಕಾಯಿ ಹ್ಞೂ ಕೇಳು.
ಹ್ಮ್ ಇನ್ನೂರು ಕಾಯಿ ಲೆಕ್ಕ
ಎಳೆಕಾಯಿ ಬಂದ್ರೆ ತೆಗಿತೀನಿ.
ಈಗ ಅಯ್ಯ ಎಳೆಕಾಯಿ ಬಂದ್ರೆ ತೆಗಿಬೇಡ.
ಎಷ್ಟು ಹಳೆಕಾಯಿ ಬಂದ್ರು ತೆಗಿಲಾಕ
ಎಳೆಕಾಯಲ್ಲಿ ಎಷ್ಟೇನಪ್ಪ ಯಾರ್ದಾದ್ರೇನು ಗೊತ್ತಾಗುತ್ತಲ್ಲ ನಿಮ್ಗೆ ಎಳೆಕಾಯಿ.
ಹಾಂ, ಹೇಳಿ ಕರೆಕ್ಟಾಗಿ ವ್ಯಾಪಾರ ಹೇಳ್ರಿ. ಅದೇ ನೀವು ಹೇಳಿದ ವ್ಯಾಪಾರ ಅಲ್ಲ ಅದು.
ಕೊಡು ಅಲ್ಲಿ ಒಂದು ಇಪ್ಪತ್ತೈದು ಕೊಡು ಅಲ್ಲಿ.
ಹಾಂ,
ಎಷ್ಟು ಕೊಡ್ತೀಯ?
ನೀವು ಹಂಗೆ ಹೇಳಿದ್ರೆ ಕೇಳೋಕೆ ಬಾಯಿ ಬರ್ತಾ ಇಲ್ಲ.
ಅಂದ್ಬಿಟ್ಟು ಇಷ್ಟೆಲ್ಲ ಇಷ್ಟು ಹಾಕೊಂಡು ಹೋಗುವಂತ ಇದ್ರ ವ್ಯಾಪಾರ ಅಲ್ಲ, ಹಣ್ಸಿನ್ಕಾಯಿ ಕೊಡ್ತಿರೋದು ನೀನು.
ಹಾಂ,
ಹ್ಞೂ ಕಣ್ರಿ, ಹೇಳ್ರಿ ಕೇಳೋಣ ನೀವು.
ಇಲ್ಲ, ಹೋಗ್ಲಿ ಬಿಡಿ, ಇನ್ನೊಂದು ಎರಡು ಗಂಟೆ ಟೈಮ್ ಹೋಗ್ಲಿ, ಗಾಡಿ ಬಂದಾಗ ಹೇಳೋಣ.
ಏನಿಲ್ಲ ಹೇಳು, ಇನ್ನೊಂದು ಗಂಟೆ ಅಲ್ಲ, ಎರಡು ಗಂಟೆ ಇಲ್ಲ, ನನಗೆ ಬೇರೆ ಕೆಲಸ ಇದೆ.
ಏ ಇಲ್ಲ, ಅದು ವ್ಯಾಪಾರ ಅಲ್ಲ, ಬೇಡಣ ಅದು ವ್ಯಾಪಾರ ಅಲ್ಲ ಅದು.
ಅವನು ಹೋಗ್ಬೇಕು ಅವನು.
ನೀವು ಹೇಳ್ತಿರೋದು,
ಬಾಯ್ಲೆ ಬರ್ರಿಲೆ, ಎಷ್ಟು ಕೇಳ್ರಿ.
ವ್ಯಾಪಾರ ಅಲ್ಲ.
ನೀವು ಹೇಳಿದ.